ಮಾರ್ಕೆಟ್ ಏನು ಹೇಳ್ತಾ ಇದೆ, ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಬೇಕು ಅಂದ್ರೆ ಪ್ರತಿದಿನದ ಅಪ್ಡೇಟ್ ಇರೋದು ಬಹಳ ಮುಖ್ಯ. ಹಾಗಾದ್ರೆ ಇವತ್ತಿನ ಮಾರ್ಕೆಟ್ ಶೇರ್ ಏನ್ ಹೇಳ್ತಾ ಇದೆ, Nifty ಮತ್ತು ಇತರ ಷೇರು ಮಾರುಕಟ್ಟೆ ಏನ್ ಹೇಳ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತೀವಿ. ಬನ್ನಿ, ವಾಣಿಜ್ಯ ಲೋಕದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಒಂದ್ಸಲ ಗಮನ ಹರಿಸೋಣ ಮಾರ್ಕೆಟ್ ಮ್ಯಾಟರ್ನಲ್ಲಿ. ಇನ್ನು ನಿನ್ನೆಯ ಮಾರ್ಕೆಟ್ ಕ್ಲೋಸ್ ಆಗಿದ್ದು ಎಷ್ಟಕ್ಕೆ, ಪ್ಲಸ್ ಆಯ್ತಾ ಮೈನಸ್ ಆಯ್ತಾ ಅನ್ನೋದನ್ನ ನೋಡ್ತಾ ಹೋಗೋಣ. ತುಂಬಾ ದಿನಗಳ ನಂತರ ಒಂದು ಸ್ವಲ್ಪ ಸಮಾಧಾನ ಈ Market Matter ಕೊಡ್ತಾ ಇದೆ. Nifty ಯಲ್ಲಿ ಏರಿಕೆಯೊಂದಿಗೆ ನಿನ್ನೆ ಕ್ಲೋಸ್ ಆಗಿದೆ. Nifty 25,195.80ಗೆ ಕ್ಲೋಸ್ ಆಗಿದೆ. ಆದರೆ ಖುಷಿ ವಿಷಯ ಏನಂದ್ರೆ ಬಹಳ ದಿನಗಳ ನಂತರ ಪ್ಲಸ್ ಏರಿಕೆ ಕಂಡಿದೆ. 113.50ಯ ಏರಿಕೆಯೊಂದಿಗೆ ಕ್ಲೋಸ್ ಆಗಿದೆ. ಇನ್ನು Sensex ಏನ್ ಹೇಳ್ತಾ ಇದೆ, ನಿನ್ನೆ ಕ್ಲೋಸ್ ಆಗಿರೋದು 82,570.91. ಇದರಲ್ಲೂ ಏರಿಕೆ ಕಂಡಿರೋದು ಸಮಾಧಾನದ ವಿಷಯ. ಪ್ಲಸ್ 317.45ಕ್ಕೆ ನಿನ್ನೆ ಕ್ಲೋಸ್ ಆಗಿದೆ. ನಿನ್ನೆಯ ಶೇರ್ ಮಾರ್ಕೆಟ್ ಒಂದು ರೀತಿ ಸಮಾಧಾನಕರ ವಿಷಯ.
ಇದು Asianet news network ಪ್ರಸ್ತುತಿ.